ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ನೀಡೋದು ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದ ಬೆನ್ನಲ್ಲೇ ದೇಶದ ಜನರಲ್ಲಿ ಮೂಡಿದಂತಹ ಅನುಮಾನಗಳು ಈಗ ನಿಜ ಆಗ್ತಾ ಇದೆಯಾ? ಇಲ್ಲಿನ ರಾಜಕೀಯ ಪಕ್ಷಗಳಿಗೆ, ಅದರಲ್ಲೂ ಬಿಜೆಪಿಗೆ ಭಾರಿ ದೊಡ್ಡ ಮೊತ್ತದ ಹಣ ಬಾಚಿಕೊಳ್ಳೋದಿಕ್ಕೆ ತೆರೆದಿಟ್ಟಿದಂತಹ ಅಕ್ರಮ ದಾರಿಯನ್ನ ಮುಚ್ಚೋದಿಕ್ಕೆ ಸುಪ್ರೀಂ ಕೋರ್ಟ್ ನೀಡಿದ ಆದೇಶ ಬಿಜೆಪಿಯನ್ನ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಬಾಂಡ್ ಖರೀದಿದಾರರ ಮಾಹಿತಿಗಳನ್ನ ಇನ್ನೇನ್ ಬಹಿರಂಗಪಡಿಸಿದ್ರೆ ಬಹು ದೊಡ್ಡ ಹಗರಣದ ಹಿಂದಿರುವವರ ಹೆಸರು ಬಯಲಾಗತ್ತೆ ಅನ್ನುವಂಥ ಭಯ ಬಿಜೆಪಿಯನ್ನ ಕಾಡಿತ್ತು. ಅದ್ರ ಬೆನ್ನಿಗೆ ಈಗ ಸುಪ್ರೀಂ ಕೋರ್ಟ್ ನೀಡಿದಂತಹ ಗಡುವನ್ನ ಜೂನ್ ಮೂವತ್ತರವರೆಗೆ ವಿಸ್ತರಿಸುವಂತೆ ಎಸ್ ಬಿ ಐ ಮನವಿ ಮಾಡಿರೋದು ಬಿಜೆಪಿಯನ್ನ ಸದ್ಯದ ಕುಣಿಕೆಯಿಂದ ರಕ್ಷಣೆ ಮಾಡೋದಿಕ್ಕ. ಫೆಬ್ರವರಿ ಹದಿನೈದರಂದು ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ನೀಡೋದು ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನ ನೀಡಿತ್ತು. ಇದು ಸಂವಿಧಾನದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಮಾಹಿತಿಯ ಹಕ್ಕಿಗೆ ವಿರುದ್ಧವಾದುದು ಅಂತ ಹೇಳಿತ್ತು. ಬಿಜೆಪಿ ಹಾಗೂ ಮೋದಿ ಸರ್ಕಾರಕ್ಕೆ ದೊಡ್ಡ ಆಘಾತ ನೀಡಿದಂತಹ ತೀರ್ಪದು. ಮಾರ್ಚ್ ಆರರೊಳಗೆ ಎಲ್ಲಾ ಬಾಂಡ್ ಖರೀದಿದಾರರ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ನೀಡುವಂತೆ ಸುಪ್ರೀಂ ಕೋರ್ಟ್ ಎಸ್ ಬಿ ಐಗೆ ತಿಳಿಸಿತ್ತು. ಅಲ್ಲದೆ ಆಯೋಗದ ವೆಬ್ಸೈಟ್ನಲ್ಲಿ ಆ ಒಂದು ಮಾಹಿತಿಯನ್ನ ಪ್ರಕಟಿಸಬೇಕು ಅಂತ ಅದು ಸೂಚಿಸಿತ್ತು. ಇದೀಗ ಚುನಾವಣಾ ಆಯೋಗಕ್ಕೆ ಚುನಾವಣಾ ಬಾಂಡ್ಗಳ ಬಗ್ಗೆ ಮಾಹಿತಿಯನ್ನ ನೀಡೋದಿಕ್ಕೆ ತನಗೆ ವಿಧಿಸಲಾಗಿರುವಂತಹ ಮಾರ್ಚ್ ಆರರ ಗಡುವನ್ನ ಜೂನ್ ಮೂವತ್ತರವರೆಗೆ ವಿಸ್ತರಿಸುವಂತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ ಎಸ್ ಬಿ ಐ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಮಾಡಿದೆ. ಚುನಾವಣಾ ಬಾಂಡ್ಗಳನ್ನ ಎಸ್ ಬಿ ಐ ಮೂಲಕ ಮಾರಾಟ ಮಾಡಲಾಗಿತ್ತು. ಬ್ಯಾಂಕ್ ಈಗ ಕೆಲವೊಂದು ವ್ಯವಹಾರಿಕ ಸಮಸ್ಯೆಗಳನ್ನ ಉಲ್ಲೇಖಿಸಿದೆ. ಸುಪ್ರೀಂ ಕೋರ್ಟ್ ನಿಗದಿಪಡಿಸಿದ್ದ ಮೂರು ವಾರಗಳ ಗಡುವಲ್ಲಿ ಇವುಗಳನ್ನ ಸಲ್ಲಿಸೋದು ಕಷ್ಟಕರ ಅಂತ ಹೇಳಿದೆ. ಸುಪ್ರೀಂಗೆ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಎಸ್ ಬಿ ಐ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಹನ್ನೆರಡರಿಂದ ತೀರ್ಪು ಪ್ರಕಟವಾದಂತಹ ದಿನದವರೆಗೂ ಒಟ್ಟಾರೆ ಇಪ್ಪತ್ತೆರಡು ಸಾವಿರದ ಇನ್ನೂರ ಹದಿನೇಳು ಚುನಾವಣಾ ಬಾಂಡ್ಗಳನ್ನ ಬಳಸಿ ವಿವಿಧ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನ ನೀಡಲಾಗಿದೆ ಅಂತ ಉಲ್ಲೇಖ ಮಾಡಲಾಗಿದೆ. ನಗದೀಕರಣಗೊಂಡಂತಹ ಬಾಂಡ್ಗಳನ್ನ ಮುದ್ರೆ ಹಾಕಿದ ಲಕೋಟೆಗಳಲ್ಲಿ ಮುಂಬೈನ ಬ್ಯಾಂಕ್ನ ಕೇಂದ್ರ ಕಚೇರಿಯಲ್ಲಿ ಇಡಲಾಗಿದೆ. ಆಯೋಗಕ್ಕೆ ಸಲ್ಲಿಸಬೇಕಾದಂತಹ ವಿವರಗಳಂತೆ ನಲವತ್ನಾಲ್ಕು ಸಾವಿರದ ನಾನ್ನೂರ ಮೂವತ್ನಾಲ್ಕು ಮಾಹಿತಿಗಳನ್ನ ಪ್ರತ್ಯೇಕಗೊಳಿಸಿ ಹೋಲಿಕೆ ಮಾಡಿ ಕ್ರೋಢೀಕರಿಸಬೇಕಾಗಿದೆ ಅಂತ ಅದು ಹೇಳಿದೆ. ಈ ಪ್ರಕ್ರಿಯೆಗಳನ್ನ ಕೋರ್ಟ್ ನಿಗದಿಪಡಿಸಿರುವಂತಹ ಮೂರು ವಾರಗಳ ಅವಧಿಯಲ್ಲಿ ಪೂರ್ಣಗೊಳಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸಿರುವ ಬ್ಯಾಂಕ್ ಗಡುವನ್ನ ಜೂನ್ ಮೂವತ್ತರವರೆಗೂ ವಿಸ್ತರಿಸುವಂತೆ ಮನವಿ ಮಾಡಿಕೊಂಡಿದೆ. ದಾನಿಗಳ ವಿವರಗಳನ್ನ ಗೌಪ್ಯವಾಗಿಡೋದಿಕ್ಕೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಲಾಗಿತ್ತು. ಇದೇ ಕಾರಣದಿಂದ ಬಾಂಡ್ಗಳ ವಿವರಗಳು ಹಾಗೂ ದಾನಿಗಳ ಹೆಸರನ್ನ ಪರಸ್ಪರ ಹೋಲಿಸಿ ವಿವರವನ್ನ ಸಂಗ್ರಹಿಸಬೇಕಾಗಿದೆ. ಈ ಎಲ್ಲವೂ ಸಂಕೀರ್ಣವಾದಂತಹ ಪ್ರಕ್ರಿಯೆಯಾಗಿದೆ ಅಂತ ಎಸ್ ಬಿ ಐ ತಿಳಿಸಿದೆ. ದಾನಿಗಳ ವಿವರ ಸಂಗ್ರಹಿಸೋದಕ್ಕೆ ಪ್ರತಿ ಬಾಂಡ್ ವಿತರಿಸಿದಂತಹ ದಿನಾಂಕದ ಮಾಹಿತಿಯನ್ನು ಪರಿಶೀಲಿಸಬೇಕು. ಬಾಂಡ್ಗಳನ್ನ ರಾಜಕೀಯ ಪಕ್ಷಗಳು ತಮ್ಮ ಖಾತೆಗಳಿರುವಂತಹ ಬ್ಯಾಂಕ್ಗಳಲ್ಲಿ ನಗದೀಕರಣಗೊಳಿಸಿಕೊಂಡಿವೆ.
ಅದರ ಪ್ರಕಾರ ಎರಡನ್ನು ಗುರುತಿಸಿ ಹೋಲಿಕೆ ಮಾಡಬೇಕಾಗಿದೆ. ಬಾಂಡ್ಗಳ ಸಂಖ್ಯೆ ಸೇರಿದಂತೆ ಕೆಲವು ಮಾಹಿತಿಗಳು ಡಿಜಿಟಲ್ ಸ್ವರೂಪದಲ್ಲಿವೆ. ಖರೀದಿದಾರರ ಹೆಸರು, ಕೆವೈಸಿ ವಿವರಗಳು ಭೌತಿಕ ಸ್ವರೂಪದಲ್ಲಿಯೂ ಇವೆ. ಎಲ್ಲ ಮಾಹಿತಿಗಳನ್ನ ಡಿಜಿಟಲ್ ಸ್ವರೂಪದಲ್ಲಿಯೇ ಇಡದಿರೋದರ ಉದ್ದೇಶ ಯೋಜನೆಯ ಗುರಿಯಂತೆ ಮಾಹಿತಿಗಳು ಸುಲಭವಾಗಿ ಸಿಗದಂತಿರಬೇಕು ಅನ್ನೋದೇ ಆಗಿದೆ ಅಂತ ಬ್ಯಾಂಕ್ ವಿವರಿಸಿದೆ. ಈಗ ಎಸ್ ಬಿ ಐ ಜೂನ್ ಮೂವತ್ತರವರೆಗೆ ಸಮಯವನ್ನ ಕೇಳಿದೆ. ಅಷ್ಟೊತ್ತಿಗೆ ಲೋಕಸಭೆ ಚುನಾವಣೆ ಮುಗಿದು ಹೋಗಿರುತ್ತೆ. ಹೀಗಾಗಿ ಚುನಾವಣೆ ಆರಂಭ ಆಗೋದ್ರ ಒಳಗೆ ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ ಮೂಲಕ ಹಣ ನೀಡಿರುವಂತಹ ದೇಣಿಗೆದಾರರ ಹೆಸರನ್ನ ಬಹಿರಂಗ ಮಾಡಲು ಹಿಂದೇಟು ಹಾಕುವಂತ ಯತ್ನ ನಡೆದಿದೆ ಎಂಬ ಅನುಮಾನಕ್ಕೆ ಕಾರಣ ಆಗಿದೆ ಅಂತ ವಿಪಕ್ಷಗಳ ಆರೋಪ ಮಾಡಿವೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಬಾಂಡ್ ಮಾಹಿತಿ ನೀಡೋದಿಕ್ಕೆ ಸಮಯ ವಿಸ್ತರಣೆ ಕೋರಿದಂತಹ ಎಸ್ ಬಿ ಐನ ನಿರ್ಧಾರ ಲೋಕಸಭೆ ಚುನಾವಣೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ನಿಜವಾದ ಮುಖವನ್ನ ಮುಚ್ಕೊಳ್ಳೋದಿಕ್ಕೆ ನಡೆಸಿದಂತಹ ಕಡೆಯ ಯತ್ನ ಇದು. ಈ ಡೊನೇಷನ್ ಬಿಸ್ನೆಸ್ ಅನ್ನ ಮುಚ್ಚಿಡೋದಿಕ್ಕೆ ಮೋದಿ ತನ್ನೆಲ್ಲ ಬಲವನ್ನ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನ ಮನೀಶ್ ತಿವಾರಿ, ಅಭಿಷೇಕ್ ಮನು ಸಿಂಘ್ವಿ ಅವರು ಎಸ್ ಬಿ ಐನ ಈ ಮನವಿ ಮಾಹಿತಿಯನ್ನ ಬಚ್ಚಿಡುವಂತಹ ಪ್ರಯತ್ನ, ಇದರ ವಿರುದ್ಧ ಸುಪ್ರೀಂ ಕೋರ್ಟ್ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಚುನಾವಣಾ ಬಾಂಡ್ಗಳ ಯೋಜನೆ ಜಾರಿಗೆ ಬಂದ ನಂತರದ ಆರು ವರ್ಷಗಳಲ್ಲಿ ಬಾಂಡ್ಗಳ ಮೂಲಕ ನೀಡಲಾದಂತಹ ದೇಣಿಗೆಗಳ ಅರ್ಧಕ್ಕೂ ಹೆಚ್ಚಿನ ಹಣವನ್ನ ಬಿಜೆಪಿ ಒಂದೇ ಪಡೆದಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಬಾಂಡ್ಗಳ ಮೂಲಕ ಆರ್ ಸಾವಿರದ ಐನೂರ ಅರವತ್ತೈದು ಕೋಟಿ ರೂಪಾಯಿ ಬಿಜೆಪಿ ಪಡೆದಿದ್ರೆ, ಕಾಂಗ್ರೆಸ್ ಪಡೆದಿದ್ದು ಕೇವಲ ಸಾವಿರದ ನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ. ಇನ್ನು ಎಲೆಕ್ಟೊರಲ್ ಟ್ರಸ್ಟ್ಗಳ ಮೂಲಕವೂ ಅತಿ ಹೆಚ್ಚು ದೇಣಿಗೆ ಪಡೆದಿದ್ದು ಬಿಜೆಪಿನೇ. ದೇಶದಲ್ಲಿ ನಡೀತಾ ಇರುವಂತಹ ಚುನಾವಣೆಗಳ ಕೋಟಿಗಟ್ಟಲೆ ಜನರ ಮತ ಎಣಿಕೆ ನಡೆದು ಒಂದೇ ದಿನದಲ್ಲಿ ಫಲಿತಾಂಶ ಪ್ರಕಟ ಮಾಡುವಂತಹ ತಂತ್ರಜ್ಞಾನ ವ್ಯವಸ್ಥೆ ಇಲ್ಲಿರುವಾಗ ಎಸ್ ಬಿ ಐಗೆ ಕಳೆದ ಐದು ವರ್ಷಗಳ ನಲವತ್ನಾಲ್ಕು ಸಾವಿರ ಡೇಟಾ ಸೆಟ್ಗಳನ್ನ ಸಂಗ್ರಹಿಸಿಕೊಡೋದಿಕ್ಕೆ ಸುಪ್ರೀಂ ಅನುಮತಿಸಿದಂತಹ ಮೂರು ವಾರಗಳು ಸಾಕಾಗದೆ ಇನ್ನೂ ನಾಲ್ಕು ತಿಂಗಳು ಕಾಲಾವಕಾಶ ಕೇಳಿದೆ ಅಂತಂದ್ರೆ ಏನಿದರ ಅರ್ಥ? ಬಾಂಡ್ ಖರೀದಿಯ ದಾಖಲೆಗಳೆಲ್ಲವೂ ಕೋಟಿಗಟ್ಟಲೆ ವ್ಯವಹಾರವಾಗಿದ್ರಿಂದಲೇ ಅದು ಕಂಪ್ಯೂಟರ್ಗಳಲ್ಲಿ ದಾಖಲಾಗಿರುತ್ತೆ ಅಲ್ವಾ? ಎಸ್ ಬಿ ಐ ಏನು ಈ ದಾಖಲೆಗಳನ್ನ ಕಾರ್ಬನ್ ಪೇಪರ್ ಬಳಸಿ ಬರೆದಿಟ್ಟಿದ್ಯಾ? ಎಲ್ಲ ದಾಖಲೆಗಳು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿ ಇಡಲಾಗಿರತ್ತೆ ಅಲ್ವಾ? ಆದ್ರೂ ಎಸ್ ಬಿ ಐ ಮತ್ಯಾಕೆ ನಾಲ್ಕು ತಿಂಗಳ ಕಾಲಾವಕಾಶವನ್ನ ಕೇಳಿದೆ? ಹಾಗೇನಾದ್ರೂ ಗಡುವನ್ನ ವಿಸ್ತರಿಸಿದ್ದೇ ಆದಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಐತಿಹಾಸಿಕ ತೀರ್ಪಿಗೆ ಎಲ್ ಬೆಲೆ ಇದೆ? ಚುನಾವಣೆಗೆ ಸಂಬಂಧಿಸಿದಂತ ಬಹು ಮುಖ್ಯ ಮಾಹಿತಿ ಜನರಿಗೆ ಚುನಾವಣೆಗೂ ಮೊದಲೇ ಗೊತ್ತಾಗ್ಬೇಕಲ್ವಾ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.